ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ದಿನ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಬುಕ್ಕಾಪಟ್ಟಣ ಕೆರೆ ಹತ್ರ ಬಂದಿದ್ದೀನಿ. ಬುಕ್ಕಾಪಟ್ಟಣ ಕೆರೆ ಹತ್ರ ಯಾಕಪ್ಪ ಬಂದಿದ್ದೀನಿ ಅಂದ್ರೆ, ಇಲ್ಲಿನ ಒಂದು ಇತಿಹಾಸ ವಿಶೇಷವಾಗಿದೆ. ಎಲ್ಲೂ ಕಾಣದ ಒಂದು ದೇವಸ್ಥಾನ ನಿಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲವೇ ಕೆಲವು ಭಾಗದಲ್ಲಿರುವಂತ ದೇವಸ್ಥಾನ.
ಅದೇನು ಅಂದ್ರೆ, ಈ ಬುಕ್ಕಾಪಟ್ಟಣ ಕೆರೆ ಒಳಗೆ ಏರಿ ಮೇಲೆ ಬ್ರಹ್ಮದೇವರು ದೇವಸ್ಥಾನ ಇದೆ. ಮೊದಲು ಆ ದೇವಸ್ಥಾನಕ್ಕೆ ಒಂದು ಎರಡೆರಡು ಕಲ್ಲು ಹಾಕಿದ್ರು ಏರಿ ಮೇಲೆ, ಅದು ಕಾಣ್ತಿಲೇ ಇಲ್ಲ. ಏನೋ ಸ್ವಲ್ಪ ಯಾರೋ ಹುಡುಗರು ಪಡ್ಗರು ದುಡ್ಡು ಹಾಕೊಂಡು ಸ್ವಲ್ಪ ಒಂದು ಶೀಟ್ ಹಾಕಿ ಸುಮ್ಮನೆ ಇದ್ ಮಾಡಾರಿ, ಯಾರು ಪೂಜೆ ಮಾಡೋರಿಲ್ಲ, ಏನು ಇಲ್ಲ. ಪುರಾತನ ಕಾಲದಿಂದ ಐತೆ. ನಾನು ಹುಡುಗನ್ ಕಾಲದಿಂದ, ಸಣ್ಣ ಹುಡುಗನ್ ಕಾಲದಿಂದ ನೋಡ್ತಾ ಇದ್ದೀನಿ. ಅದು ಇಲ್ಲೇ ಐತೆ. ಅದು ಮೂಲ ದೇವರು. ನಾಲ್ಕು ತಲೆ ಇದಾವೆ ಬ್ರಹ್ಮನ್ಗೆ, ಹಿಂದೂ ಒಂದೈತೆ, ಮೂರು ಮುಂದಗಡೆ ಇದಾವೆ. ನಾನು ನೋಡ್ತಾ ಇಂದ ಅಂತ ಯಾರು ಪೂಜೆ ಮಾಡ್ತಾ ಇಲ್ಲ. ಅದಕ್ಕೆ ಸ್ಥಳೀಯರಿಲ್ಲ, ಪುರೋಹಿತರು ಇಲ್ಲ, ಏನು ಇಲ್ಲ, ಪೂಜೆ ಮಾಡೋರಿಲ್ಲ.
ಸ್ಥಳೀಯರು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಪೂಜೆ ಯಾರೋ ಒಬ್ರು ಮಾಡ್ಕೊಂಡು, ಯಾರೋ ಭಕ್ತಾದಿಗಳು ಯಾರೋ ಒಬ್ರು ಮಾಡ್ತಾರೆ, ಹೋಗ್ತಾರೆ. ಅದಕ್ಕೇನು ಇವ್ರಿಲ್ಲ, ಏನು ಇಲ್ಲ ಅದಕ್ಕೆ. ನೀರ್ಗಂಟಿ ಜಯಣ್ಣ ಅಂತ ನಮ್ಮ ತಾತ ಮುತ್ತಾತನ ಕಾಲದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ನಾನು ಈಗ ಮಾಡ್ತಾ ಇದ್ದೀನಿ. ಇದು ಪುರಾತನ ಕಾಲದ್ದು. ಇದು ಗಂಗಮ್ಮ ತಾಯಿ ಇಲ್ಲೇ ಇದ್ದಾಳೆ, ನೆಲೆಸಿದ್ದಾಳೆ. ಆ ಕಲ್ಲೆಗೌಡ್ರು, ಕುಂಟ್ಗೌಡ್ರು ಅಂತ ಆ ಗೌಡ್ರು ಮನೆಯವರು, ರಮೇಶ್ ಅಣ್ಣ, ರಾಮಲಿಂಗಪ್ಪರು ಅಂತ ಗೌಡ್ರುಗಳು ಈಗ ಇದ್ದಾರೆ. ಈಗಲೂ ಅವರು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಗಂಗಮ್ಮನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಇದು ಒಂದು ಪುರಾತನ ಕಾಲದ್ದು, ಇಲ್ಲಿಂದನೂ ನೆಡ್ಕೊಂಡ್ ಬಂದಿದೆ, ನಮ್ಮನ್ನು ಕಾಪಾಡ್ಕೊಂಡು ಬಂದಿದ್ದಾಳೆ.
ಈ ಕೆರೆಗೆ ಬಿಟ್ಟಿದ್ರು
ಸುಮ್ಮ ಜೀವಂತ ಬಿಟ್ಟಿರೋದು. ಈಗ ಅವ್ರೇನ್
ಎಸ್ ವೀಕ್ಷಕರೇ, ನಾವಾಗ್ಲೇ ಹೇಳ್ದಾಗೆ ಬ್ರಹ್ಮ ದೇವರ ಮೂರ್ತಿಯ ಒಂದು ಕೆತ್ತನೆ ಇಲ್ಲಿದೆ, ಕಾಣಬಹುದು. ಕರ್ನಾಟಕ ರಾಜ್ಯದಲ್ಲಿ ಇದೆ ಇದು ಇಲ್ಲೇ ನಾವು ನೋಡ್ತಾ ಇರೋದು. ನಾವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನೋಡಿಲ್ಲ, ಇರ್ಬೋದು ಜನ ನಮಗೂ ಕೂಡ ತಿಳಿದಿಲ್ಲ. ಇಲ್ಲಿ ಗ್ರಾಮ ಚರಿತ್ರೆ ಕೋಶದಲ್ಲಿ ಕೂಡ ಈ ದೇವಸ್ಥಾನಗಳ ಉಲ್ಲೇಖ ಇದೆ. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದೀವಿ. ಈ ಬ್ರಹ್ಮದೇವರಿಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋದೆ, ಎಲ್ಲೂ ಕೂಡ ಪೂಜೆ ಸಲ್ಸಲ್ಲ ಅಂತ ಕೇಳ್ಪಟ್ಟಿದ್ದೀವಿ. ನೀವು ಕೂಡ ತಿಳ್ಕೊಂಡಿದ್ದೀರ ಅಂತ ಭಾವಿಸ್ತಾ ಬನ್ನಿ. ಆ ವಿಗ್ರಹ ನೋಡಿ, ಈ ಕಲ್ಲು ಕೆತ್ತನೆ ಇದೆಯಲ್ಲ, ಇದೇ ಬ್ರಹ್ಮದೇವರ ಒಂದು ಹಳೆಯ ಒಂದು ವಿಜಯನಗರ ಕಾಲದ ಬುಕ್ಕರಾಯರ ಇದು ಒಂದು ಕೆತ್ತನೆ ಅಂತಾನೆ ತಿಳಿದು ಬಂದಿದೆ ಈ ಗ್ರಾಮ ಚರಿತ್ರೆ ಕೋಶದಲ್ಲಿ. ಸೊ ಮೂರ್ ತಲೆ ಅಲ್ಲ, ಹಿಂದಿಗೂ ಕೂಡ ಇನ್ನೊಂದು ತಲೆ ಇದೆ, ನಾಲ್ಕು ತಲೆ ಕೂಡ ಕಾಣ್ಬಹುದು. ಅಲ್ಲಿ ಹಿಂದೆ ಹಿಡಿಯೋದಕ್ಕೆ ಸ್ವಲ್ಪ ಅಲ್ಲಿ ತುಂಬಾ ಚಿಕ್ಕದಾಗಿದೆ ಜಾಗ, ಆದ್ರೂ ಕೂಡ ಹಿಡಿಯೋ ಪ್ರಯತ್ನ ಮಾಡ್ತೀವಿ ನೋಡಿ. ಮತ್ತೆ ಇಲ್ಲಿನ ಮಾಹಿತಿ ಏನಾದ್ರೂ ಇಲ್ಲಿ ಯಾರಾದ್ರೂ ತಿಳಿದಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.
ಎಸ್ ವೀಕ್ಷಕರೇ, ಹಾಗೆ ಹೇಳಿದಾಗೆ ನಾವು ಬುಕ್ಕಾಪಟ್ಟಣ ಕೆರೆ ಕೋಡಿ ಹತ್ರ ಇದ್ದೀವಿ. ಇದು ಬುಕ್ಕಾಪಟ್ಟಣ ಕೆರೆ ಕೋಡಿ. ಈ ಕೆರೆ ಕೋಡಿ ಬೀಳ್ಬೇಕಂದ್ರೆ ಇದಕ್ಕೆ ಇನ್ನೊಂದು ಕಾರಣ ಉದಾಹರಣೆ ಗ್ರಾಮಸ್ಥರು ತಿಳ್ಕೊಟ್ರು. ಇದೇ ಕೆರೆ ನಿಯರ್ ಅಂದ್ರೆ ಲಾಸ್ಟ್ ಡೆಡ್ ಎಂಡ್ ಅಲ್ಲಿ ಜಾನ್ಕಲ್ ಅಂತ ಬರುತ್ತೆ. ಜಾನ್ಕಲ್ ಅಲ್ಲಿ ಕರಿಯಮ್ಮ ದೇವರು ಕೆರೆ ಒಳಗಡೆನೆ ಇದೆಯಂತೆ. ಸೊ ಈ ಕೆರೆ ಕೋಡಿ ಹೋಗ್ಬೇಕಂದ್ರೆ ಜಾನ್ಕಲ್ ಕರಿಯಮ್ಮ ದೇವಿಯ ಈ ತುಟಿ ಅಂದ್ರೆ ಬಾಯಿ ಏನಿದೆಯೋ ಆ ಲೆವೆಲ್ಗೆ ಹೋದ್ರೆ, ತುಟಿಗೆ ಟಚ್ ಆದ್ರೆ ಮಾತ್ರ ಅಂತ ಈ ಕೆರೆ ಕೋಡಿ ನೀರು ಹೋಗೋದು ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಅಂದ್ರೆ ಇದು ಹಳೆ ಹಿರೇಕೆರೆ. ಇದು ಅಲ್ಲಿ ಒಂದು ಜಾಂಕಲ್ ಕರಿಯಮ್ಮ ಅಂತ ಐತೆ. ಆ ಕರಿಯಮ್ಮನ ದೇವಸ್ಥಾನದೊಳಗೆ ಒಂದು ಬಾಯಲ್ಲಿ ತುಟಿಯಲ್ಲಿ ನೀರು ಹೋಗೋವರೆಗೂ ಕೋಡಿ ಬೀಳೋದಿಲ್ಲ. ಇನ್ನೊಂದು, ಈ ಕೋಡಿ ಬಿದ್ದು ಅದು ಕೋಡಿ ಬೀಳಕ್ಕೆ, ಕುರಳ್ಳಿ ಕೆರೆ ಕೋಡಿ ಬೀಳಕ್ಕೆ ತುಣ್ಕಾತಾ ಇದ್ರು ಇದು ಕೋಡಿ ಬೀಳೋವರೆಗೂ ಅದು ಬೀಳಲ್ಲ. ಇದು ಮೊದ್ಲಿಂದಾನು ನಡ್ಕೊಂಡ್ ಬಂದಿರೋದು ಇದು. ಅಷ್ಟು ನನಗೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನನಗೆ ಹೇಳಿರೋದು, ತಿಳಿದಿರೋದು.
ಇಲ್ಲಿ ಮಾಹಿತಿ ಹೇಳಿ.
ತುಟಿಗೆ ಹೋದ್ರೆ ಕೂಡ ಈಗಲೂ ಕೋಡಿ ಬೀಳೋದು.
ಇಲ್ಲಾಂದ್ರೆ ಹಂಗೆ.
ಅಲ್ಲಿವರೆಗೂ ಬೀಳೋದೇ ಇಲ್ಲ. ತುಣುಕಾಡ್ತಾ ಇದ್ರು ಬೀಳಲ್ಲ.
ಅಲ್ಲಿ.